ಪಾಪ, ಮಮ್ಮಿ.
ವಿ, ನೀನ್ ಪಾವ್ನಿನ ಡ್ರಾಪ್ ಮಾಡಕ್ ಹೋಗಿದ್ದೆ ಅಲ್ವಾ?
ಕಾಲೇಜ್ ರಜಾ ಇತ್ತಾ? ಹಾ.
ಅಲ್ಲ, ಯಾಕೆ ಸುಮ್ಮನೆ ನಿಂತ್ಬಿಟ್ರಿ? ಏನಾದರೂ ಹೇಳಿ, ಏನಾಯ್ತು?
ನಿಮ್ಮ ಈ ಪ್ರೀತಿ ಮಗಳನ್ನ ಕೇಳಿಯಪ್ಪ. ಅನುಪಮ ಕಪಾಡಿಯ ಅವರೇ, ಅಲ್ಲಂತೂ ನಿಮಗೆ ಮಾತಾಡೋದಕ್ಕೆ ಇಷ್ಟ ಇರಲಿಲ್ಲ. ಹಾಗಾದ್ರೆ ಇಲ್ಲಿ ಎಲ್ಲರ ಮುಂದೆ ನಿಮ್ಮ ಜ್ಞಾನದ ಮುತ್ತುಗಳನ್ನ ಉದುರಿಸಿ.
ಹಾಂ ಹಾಂ okay, thanks, thank you.
ಅವರಿಬ್ರು ಕೆನ್ನೆ ಮೇಲೆ ಸಿತಾರ್ ಬಾರ್ಸೋದ್ ಬಿಟ್ಟು ನೀನು ಅವ್ರ ಜೊತೆ ಕೋಲ್ಡ್ ಕಾಫಿ ಕುಡ್ಕೊಂಡು ಕೂತ್ಕೊಂಡ್ಬಿಟ್ಟೆ.
ಇನ್ನೇನ್ ಮಾಡ್ಬೇಕಿತ್ತು ಅತ್ತೆ? ಕೋಪಿ ಇವ್ರ ಮುಖದ ಮೇಲೆ ಎರಚ್ಬೇಕಿತ್ತ? ಅಲ್ಲೇ ಜಗಳ ಆಡ್ಬೇಕಿತ್ತ, ಕಿತ್ತಾಡ್ಬೇಕಿತ್ತ, ಬೈಬೇಕಿತ್ತ, ಅಥವಾ ಅಲ್ಲೇ ಇವ್ರ ತಲೆ ಒಡಿಬೇಕಿತ್ತ?
ನಾನ್ ನಿನ್ ಜಾಗದಲ್ಲಿ ಇದ್ದಿದ್ರೆ ಹಾಗೆ ಮಾಡ್ತಿದ್ದೆ. ಆ ನಿನ್ ಅಮೆರಿಕ ಕುಟುಂಬದವರು ನಮ್ ಹುಡ್ಗಿ ಮೇಲೆ ಯಾವ ಮಾಯ ಮಂತ್ರ ಮಾಡಿದಾರೋ ಏನೋ.
ಅತ್ತೆ, ಪ್ರತಿ ಸಲ ಹುಡುಗಂದೇ ತಪ್ಪಿರೋದಿಲ್ಲ, ಇಬ್ರದ್ದು ತಪ್ಪಿರುತ್ತೆ. ಅವನು ಇವಳನ್ನ ಕರ್ಕೊಂಡು ಹೋಗಕ್ ಬಂದಿದ್ದ ಅಂದ್ರೆ ಇವಳು ಹೋಗಿದ್ಲು ತಾನೆ ಕಾಲೇಜ್ಗೆ ರಜಾ ಹಾಕಿ ಅವನ್ನ ಭೇಟಿ ಮಾಡಕ್ಕೆ ಅಂತ. ಎರಡೂ ಕೈ ಸೇರಿದ್ರೆ ಚಪ್ಪಾಳೆ ಅತ್ತೆ.
ಆದ್ರೆ ಏಟನ್ನ ಒಂದೇ ಕೈಯಿಂದ ಕೊಡಬಹುದು.
ಹಾ.
ಅಯ್ಯೋ, ನಿಮ್ ಹತ್ರ ಎಲ್ಲಕ್ಕೂ ಒಂದೇ ಪರಿಹಾರ ಇರೋದಾ? ಹಾ,
ಎಲ್ಲದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಅನುಪಮ ಅವರೇ, ಆದ್ರೆ ಆ ಮಜುನುಗೆ ಇದೊಂದೇ ಚಿಕಿತ್ಸೆ ಇರೋದು.
ಪಾವನಿ ಕೂಡ ತಪ್ಪು ಮಾಡಿದಾಳೆ. ಇಬ್ರು ತಪ್ಪು ಸಮವಾಗಿರ್ಬೇಕಾದ್ರೆ ಒಬ್ರಿಗ್ ಮಾತ್ರ ಯಾಕೆ ಶಿಕ್ಷೆ? ನೀವು ಕೈ ಮಾಡ್ಬೇಕು, ಕೆನ್ನೆಗ್ ಬಾರಿಸ್ಬೇಕು ಅಂತಿದ್ರೆ ತಗೊಳ್ಳಿ, ನಿಮ್ ಮಗಳಿಗೂ ಒಂದು ಹಾಕಿ ಕೆನ್ನೆಗ್ ಬಾರಿಸ್ಬಿಡಿ. ಬೇರೆಯವ್ರ ಮಕ್ಳ ಮೇಲೆ ಕೈ ಮಾಡೋದು ತುಂಬಾನೇ ಸುಲಭ, ಬೇರೆಯವ್ರ ಮೇಲೆ ಆರೋಪ ಹೊರ್ಸೋದು ಸುಲಭ, ಬೇರೆ ತಂದೆ ತಾಯಿ ಪಾಲನೆ ಪೋಷಣೆ ಬಗ್ಗೆ ಪ್ರಶ್ನೆ ಮಾಡೋದು ತುಂಬಾ ಸುಲಭ. ಆದ್ರೆ ಇದನ್ನೆಲ್ಲ ಮಾಡೋ ಹಕ್ಕು ನಮಗ್ ಯಾವಾಗ ಬರುತ್ತೆ ಅಂದ್ರೆ ನಮ್ ಸ್ವಂತ ಮಕ್ಳು ಅಪ್ಪಟ ಅಪರಂಜಿ ಆಗಿದ್ದಾಗ. ಮತ್ತೆ ಈ ನಮ್ ಅಪರಂಜಿ ಮನೇಲಿ ಸುಳ್ಳು ಹೇಳಿ ಅಪ್ಪನಿಗ್ ಮೋಸ ಮಾಡಿ ಅವನನ್ನ ಭೇಟಿ ಮಾಡಕ್ ಹೋದ್ಲು.
ಮಮ್ಮಿ ಪ್ಲೀಸ್, ತಪ್ಪು ಮಾಡೋದು ಅದಕ್ಕಂತ ಕ್ಲಿಯರ್ ಆಗಿ ಕಾಣ್ತಾ ಇದೆ. ಅವನೇನಾದ್ರೂ ನನ್ನ ಕಣ್ಣಿಗೆ ಬಿದ್ರೆ ಅವ್ನ ಕೈ ಕಾಲು ಮುರಿದು ಬಿಡ್ತೀನಿ ನಾನು.
ಸಾಕ್ ಮಾಡು ತುಷಾರ್, ಪ್ರತಿ ವಿಷಯಕ್ಕೂ ಕಾಲ್ ಮುರಿದ್ಬಿಡ್ತೀನಿ, ಇದ್ ಮಾಡ್ತೀನಿ ಅದ್ ಮಾಡ್ತೀನಿ, ಕೋಪ ಕೋಪ ಕೋಪ. ನೀನು ತಂದೆ ಆಗ್ತಾ ಇದೀಯ ಈಗ, ಸ್ವಲ್ಪ ಸುಧಾರಿಸ್ಕೋ. ಜೀವನ ಇಡೀ ಮಿಸ್ಟರ್ ವನರಾಜ್ ಆಗೇ ಇರ್ಬೇಡ ನೀನು.
ಮಮ್ಮಿ ಏನು?
ಏಯ್, ಏನ್ ಯು ಅಮ್ಮನ ಹತ್ರ ಮಾತಾಡೋದ್ ಹೇಗೆ ಅಂತ ಹೇಳ್ಕೊಡ್ಬೇಕಾ ನಿನ್ಗೆ? ಹಾ, ಸುಮ್ನೆ ನಿಂತ್ಕೋ.
ಅನುಪಮ ಕರೆಕ್ಟಾಗೆ ಹೇಳ್ತಿದ್ದಾಳೆ. ತಪ್ಪ್ ಯಾರ್ದಾರು ಇದೆ ಅಂದ್ರೆ ಇಬ್ಬರ್ದುನು. ಇಲ್ಲಿ ಯಾರ್ ಇಲ್ವೋ ಅವ್ರಿಗೆ ಶಿಕ್ಷೆ ಕೊಡೋ ಬದ್ಲು ನಿನ್ ಮುಂದೆ ಯಾರ್ ನಿಂತಿದಾರೋ ಅವ್ರಿಗೆ ಅರ್ಥ ಮಾಡ್ಸು.
ಇದನ್ನೇ ಅರ್ಥ ಮಾಡ್ಸಿ ಮಾಡ್ಸಿ ಸಾಕಾಗಿದೆ ನನ್ಗೆ.
ಮತ್ ನಾನ್ ಹೇಳಿ ಹೇಳಿ ಸಾಕಾಗಿದೆ.
ಅಯ್ಯೋ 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 ಅಯ್ಯೋ, ಸೌತಿ ಮತ್ತೆ ಸ್ನೇಹಿತೆ ಮಧ್ಯೆ ಇರೋ ಈ ಪ್ರೀತಿನ ನೋಡಿ ಇಲ್ಲಂತೂ ಎಲ್ಲರ ಕಣ್ಣು ತುಂಬಿ ಬರ್ತಾ ಇದೆ. ದೇವತೆಗಳು ಮೇಲಿಂದ ಹೂವಿನ ಮಳೆನೇ ಸುರಿಸ್ತಾ ಇದ್ದಾರೆ.